ಆಗಿತ್ತು. ವರ್ತಮಾನವನ್ನು ಅನಲೈಸ್ ಮಾಡಬೇಕಾಗಿ ಬಂತು, ಪಾಲಿಟಿಕ್ಸನ್ನು ನೋಡಬೇಕಾಗಿ ಬಂತು, ಪಾಲಿಟಿಕ್ಸ್ನ ಲೀಡ್ ಮಾಡಬೇಕಾಗಿ ಬಂತು. ಎಲ್ಲಿಂದ 80ರ ದಶಕದಲ್ಲಿ ಏಕಾಏಕಿ ಈ ರೋಲ್ಗಳು ಚಳುವಳಿಗಳನ್ನು ಗೈಡ್ ಮಾಡುವ, ಚಳುವಳಿಗಳಿಗೆ ಬುದ್ಧಿ ಹೇಳುವ, ಅಥವಾ ಗುಂಡೂರಾವ್ ಸರ್ಕಾರವನ್ನು ಕೆಡವಬೇಕು ಅನ್ನುವ, ಅಥವಾ ಕನ್ನಡ ಚಳುವಳಿಯನ್ನು ಕಟ್ಟಬೇಕು ಅನ್ನುವ ಇವೆಲ್ಲವೂ ಕೂಡ ಅವರ ಒಳಗೆ ಬಂದು ಸೇರ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. A private personality which had to accept all these public responsibilities ಅನ್ನೋದು ಕೂಡ ಆ ಕಾಲದಲ್ಲಿ ಲಂಕೇಶರ ಕ್ರಿಯೇಟಿವಿಟಿ ಒಂದು ಶಿಫ್ಟ್ ಆದದ್ದನ್ನು ಕೂಡ ನಾನು ಕಂಡುಕೊಂಡೆ. ಸೊ ಅವರ ಚರಿತ್ರೆ ನನಗೆ ಅನಿಸುತ್ತೆ, ಚರಿತ್ರೆಯ ನಾವು ಸಾಹಿತ್ಯದ ವಿದ್ಯಾರ್ಥಿಗಳು ಮಾತ್ರ ಲಂಕೇಶರನ್ನ ಚರ್ಚೆ ಮಾಡಲ್ಲ, ಚರಿತ್ರೆಯ ಟೀಚರ್ಸು ಲಂಕೇಶರನ್ನ ನೋಡಬೇಕಾಗತ್ತೆ, ಸಮಾಜದ ಸೋಷಿಯಾಲಜಿ ಸ್ಟೂಡೆಂಟ್ಸು ಲಂಕೇಶರನ್ನ ನೋಡಬೇಕಾಗತ್ತೆ. ಸೋಷಿಯಾಲಜಿ ಮತ್ತು ಹಿಸ್ಟ್ರಿ ಇವರೆಲ್ಲ ಎಲ್ಲಿದ್ದಾರೆ ಅಂತ ನಮ್ಗೆ ಗೊತ್ತೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಇದನ್ನು MD Nanjundaswamy ಅವರು ಹೇಳಿದ ರೀತಿ ಹೇಳಬೇಕು ಅಂತ ಕಾಣುತ್ತೆ. ಅವರೆಲ್ಲ ಅನಿವಾಸಿ ಭಾರತೀಯರ ಥರ ವರ್ತಿಸ್ತಾ ಇದ್ದಾರೆ ಅಂತ ನಮ್ಮ ನಂಜುಂಡಸ್ವಾಮಿಯವರು ಹೇಳ್ತಾರೆ. ಎಲ್ಲದನ್ನೂ ಲಿಟ್ರೇಚರ್ನವರೇ ಮಾಡಬೇಕು ಅಂದ್ಬಿಟ್ಟು ಈ ಏನೋ ಸೋಷಿಯಾಲಜಿಯವರು, ಪೊಲಿಟಿಕಲ್ ಸೈನ್ಸ್ನವರು, ಹಿಸ್ಟ್ರಿಯವರು ತಾವು ಆರಾಮಾಗಿ ಅದೇನೋ ಬೇರೆ ಜಗತ್ತಿನಲ್ಲಿ ವಿಚಾರ ಸಂಕಿರಣಗಳ ಲೋಕದಲ್ಲಿ ಇದ್ದಾರೆ ಅಂತ ಕಾಣುತ್ತೆ. ಆದರೆ ಲಂಕೇಶ್ ತಮ್ಮ ವ್ಯಕ್ತಿತ್ವದ ಒಳಗೆ ಒಬ್ಬ ಸಾಹಿತ್ಯ ವಿಮರ್ಶಕನೂ ಆಗಿ, ಚರಿತ್ರೆ ವಿಮರ್ಶಕನೂ ಆಗಿ, ಅಥವಾ ರಾಜಕೀಯ ವಿಶ್ಲೇಷಕನಾಗಿ ಎಲ್ಲದರಲ್ಲೂ ದೊಡ್ಡದನ್ನು ಮಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅದು ಕೂಡ ಭಾಳ ಸ್ಕಾಲರ್ಲಿ ಆದ ಇದು ಬೇಕಾಗುತ್ತೆ, ಚರಿತ್ರೆಯಲ್ಲಿ ಭಾಳ ದೊಡ್ಡ ಇದನ್ನು ಕೊಟ್ಟಿದ್ದಾರೆ ಅಂತಲ್ಲ. ಯಾವುದನ್ನು ನಾವು ಇನ್ಸೈಟ್ ಅಂತ ಕರಿತೀವಿ, ಭಾಳ ತೀಕ್ಷ್ಣವಾದ ಇನ್ಸೈಟ್ ಅಂತ ಕರಿತೀವಿ, ಅದರ ಮೂಲಕ ಆ ಸತ್ಯಗಳನ್ನು ಅವರು ತಲುಪ್ತಾ ಇದ್ದಾರೆ. ಆದರೆ ಅದಕ್ಕೆ ಒಂದು ಉದ್ದೇಶ ಇತ್ತು. ಈ ವಿಶ್ಲೇಷಣೆಗೆ ವಿಶ್ಲೇಷಣೆಯ ಉದ್ದೇಶ ಮಾತ್ರ ಅಲ್ಲದೆ ಆ ಚರಿತ್ರೆಯನ್ನು ಗ್ರಹಿಸುವ ಕ್ರಮವನ್ನು ಅವರು ತಿದ್ದಬೇಕಾಗಿತ್ತು. ಜಾತಿಗಳನ್ನು ನೋಡುವ ಕ್ರಮ ಇರ್ಬೋದು, ಅಥವಾ ಮುಸ್ಲಿಮರನ್ನು ನೋಡುವ ಕ್ರಮ ಇರ್ಬೋದು, ಅಥವಾ ಚರಿತ್ರೆಯ ಘಟನೆಗಳನ್ನು ನೋಡುವ ಕ್ರಮ ಇರ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ದಿನನಿತ್ಯ ಅವರು ಪೂರ್ವಗ್ರಹಗಳನ್ನು ತಿದ್ದಬೇಕಾಗಿತ್ತು. ಅವರು ದಿನನಿತ್ಯ ಸಂಭಾಷಣೆ ಮಾಡಬೇಕಾಗಿತ್ತು, ನಮ್ಮ ಜೊತೆ ಅಸಂಖ್ಯಾತ ಓದುಗರ ಜೊತೆ ಸಂಭಾಷಣೆ ಮಾಡಬೇಕಾಗಿತ್ತು. ಆ ಓದುಗ ವಲಯ ಅನ್ನೋದು ಒಂದು ಅಮೂರ್ತ ವಲಯ. ಅದು ಅವರೇನೇ ನನ್ನ ಓದುಗರಿಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರು ಅದು ಎಲ್ಲಿದೆ ಅನ್ನೋದು ಅಮೂರ್ತ ವಲಯ. ಅದಕ್ಕೆ ನಾನು ಇವತ್ತಿಗೂ ಕೂಡ ಯಾರಾದರೂ ನನ್ನ ಓದುಗರಿಗೋಸ್ಕರ ನಾನು ಬರೀತಾ ಇದ್ದೀನಿ ಅಂತ ಅಂದ ತಕ್ಷಣ ನನಗೆ ತಮಾಷೆ ಅಂತ ಅನಿಸುತ್ತೆ. ಯಾವ ಓದುಗರನ್ನ ಗಮನದಲ್ಲಿಟ್ಕೊಂಡು ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗಲ್ಲ. ಅನೇಕ ಸಾರಿ ಓದುಗರಿಗೋಸ್ಕರ ಬರೀತಾ ಇದ್ದೀನಿ ಅನ್ನೋ ಒಂದು ಅಹಂಕಾರದ ಮಾತು ಕೂಡ ಆಗತ್ತೆ ಅನ್ನೋದನ್ನು ನಾವು ನೋಡ್ಕೊಂಡು ಬಂದಿದ್ದೀವಿ. ಆದರೆ ಲಂಕೇಶ್ಗೆ ಒಂದು ರೆಸ್ಪಾನ್ಸಿಬಿಲಿಟಿ, ಆ ಓದುಗರನ್ನ ಅವರು ತಿದ್ದಬೇಕಾಗುತ್ತೆ. ಅದಕ್ಕೆ ನನಗೆ ಅನಿಸೋದು ಮತ್ತು ಇಲ್ಲಿರುವ ಎಲ್ಲ ಬುದ್ಧಿಜೀವಿ ಸಮೂಹಕ್ಕೆ ಇದು ಗೊತ್ತಿದೆ, ಅದನ್ನು ನಾನು ಮತ್ತೆ.